ಕರ್ನಾಟಕದ LBP news channel ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಹುಬ್ಬಳ್ಳಿ ಖಾಸಗಿ ಹೋಟೆಲ್ನಲ್ಲಿ ಪಂಚಮಸಾಲಿ ಸಮಾಜದ 2A ಹೋರಾಟದ ಬಗ್ಗೆ ಸಭೆಯನ್ನು ಕರೆದಿದ್ದರು. ಆ ಸಭೆಯಲ್ಲಿ ಪ್ರತಿಯೊಬ್ಬರು ಅವರವರ ಅನಿಸಿಕೆಗಳನ್ನು ಹಂಚಿಕೊಂಡರು. ಆದರೆ ಗುರುಗಳು ಅದರ ಬಗ್ಗೆ ಏನನ್ನು ಮಾತಾಡಿದರು ಅನ್ನೋದ್ರ ಬಗ್ಗೆ ಸ್ವಲ್ಪ ಕೇಳೋಣ ಬನ್ನಿ.
ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡೋ ಶಿವ, ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ.
MBK ವಕೀಲರು, ನಮ್ಮ ಮೀಸಲಾತಿ ಚಳುವಳಿಯ ಸ್ವಾಗತ ಸಮಿತಿ ಅಧ್ಯಕ್ಷರು, ಹೋರಾಟ ವಕೀಲರ ಸ್ವಾಗತ ಸಮಿತಿ ಅಧ್ಯಕ್ಷರು VL Patil ಅವರು, ಎಲ್ಲ ನಮ್ಮ ಜಿಲ್ಲೆಯ ಜಿಲ್ಲಾ ಪದಾಧಿಕಾರಿಗಳು ಬಂದರೆ. ಇನ್ನು ಹೋರಾಟ ಸಮಿತಿ ಅಧ್ಯಕ್ಷರು ಬಸವಣ್ಣ ಪಾಟೀಲ್ ಅವರು ಕೆಳಗಡೆ ಪ್ರಸಾದ ಮಾಡ್ತಾರೆ, ಅವರು ಬರ್ತಾರೆ. ಬಂದ ಮೇಲೆ ಜ್ಯೋತಿ ಬೆಳಗಿಸಿ ಇದನ್ನು ಚಾಲನೆ ಕೊಡೋಣ. ಈಗ ಅವ್ರು ಬರೋವರೆಗೂ ಪ್ರಾಸ್ತಾವಿಕ ಮಾತಾಡೋಣ, ಸಮಯ ಆಗೋದು ಬೇಡ ಅಂತೇಳಿ ಈಗ ನಾವೆಲ್ಲ ಜೋರಾಗಿ ಜೈಕಾರ ಹಾಕೋಣ. ಪಂಚಮಸಾಲಿಗಳ ನಡಿಗೆ ಬೆಳಗಾವಿ ಸುವರ್ಣ ವಿಧಾನಸೌಧದ ಹೊರಗಡೆ ಅಲ್ಲ, ಒಳಗಡೆ ಅಂತ ಇರ್ಬೇಕು. ವಿಧಾನಸೌಧದ ಒಳಗಡೆ ನೇರವಾಗಿ 9ನೇ ತಾರೀಕು ಯಾವುದೇ ಸಮಾವೇಶ, ಯಾವುದೇ ಕಾರ್ಯಕ್ರಮ ಮಾಡಲಾರ್ದೇ ನೇರವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹೋರಾಟವನ್ನು ಮಾಡಿ ನಮ್ಮ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ನ್ಯಾಯವನ್ನು ಪಡಲಿಕ್ಕೆ ನಾವೆಲ್ಲ ಸನ್ನದ್ಧರಾಗೋಣ. ಹಾಗಾಗಿ ನೀವೆಲ್ಲ ಜೋರಾಗಿ ಹಾಕೋತ ಜೈಘೋಷ ಹಾಕ್ರಿ. ಜೈ ಪಂಚಮಸಾಲಿ. ಮಾನದ ಬಸವಾದಿ ಪ್ರಮುಖರನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ಸಮಾಜದ ರಾಷ್ಟ್ರ ಮಾತೆಯಾಗಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ತಾಯಿಯವರನ್ನ ಸ್ಮರಣೆ ಮಾಡಿಕೊಂಡು ಭೂಮಿ ತಾಯಿಯ ವರಪುತ್ರರಾಗಿರ್ತಕ್ಕಂಥ ಪಂಚಮಸಾಲಿಗಳಿಗೆ ಸಮಗ್ರ ಅಭಿವೃದ್ಧಿಗೋಸ್ಕರವಾಗಿ ಶಿಕ್ಷಣನೂ ಬೇಕು, ಉದ್ಯೋಗ ಬೇಕು. ಆ ಶಿಕ್ಷಣ ಉದ್ಯೋಗಕ್ಕೋಸ್ಕರವಾಗಿ ಮೀಸಲಾತಿ ಬೇಕೆನ್ನುವ ಕಾರಣಕ್ಕೋಸ್ಕರವಾಗಿ ಕಳೆದ ಬಹುತೇಕ 4 ವರ್ಷಗಳಿಂದ ನಾವು ನೀವೆಲ್ಲ ಕೂಡಿ ನಿಮ್ಮ ನಿಮ್ಮ ಸಮಯ, ನಿಮ್ಮ ನಿಮ್ಮ ಜವಾಬ್ದಾರಿಯನ್ನು ಎಲ್ಲವನ್ನು ತ್ಯಾಗ ಮಾಡಿ ಈ ಸಮಾಜಕ್ಕೆ ಒಂದು ಭವಿಷ್ಯವನ್ನು ಕೊಡಬೇಕು ಅಂತೇಳಿ ನಿರಂತರವಾಗಿರ್ತಕ್ಕಂಥ ಹೋರಾಟ ನಾವೆಲ್ಲ ಮಾಡ್ತಾ ಬಂದಿದ್ದೀವಿ. ಈ ಹೋರಾಟ ಈಗಾಗಲೇ 99% ಒಂದು ಮೆಟ್ಟು ಹತ್ತಿದ್ದೀವಿ. ಹಿಂದಿನ ಸರ್ಕಾರ ನಮಗೆ ಹೋರಾಟಕ್ಕೆ ಮಣಿದು ಕೊನೆ ಗಳಿಗೆಯಲ್ಲಿ 2D ಅನ್ನುವಂಥ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿತ್ತು. ನೀತಿ ಸಂಹಿತೆ ಬಂದ ಕಾರಣಕ್ಕೆ ಅದು ಅನುಷ್ಠಾನಕ್ಕೆ ಬರಲೇ ಇಲ್ಲ. ಈ ಸರ್ಕಾರ ಬಂದ ಮೇಲೆಯೂ ನಮ್ಮ ಹಕ್ಕನ್ನು ಪಡಿಬೇಕು, 2A ಮೀಸಲಾತಿಯನ್ನು ಪಡ್ಕೊಳ್ಳಲೇಬೇಕು ಅಂತೇಳಿ ಆಗ್ರಹಿಸಿ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಿದ ಪರಿಣಾಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ನಡೆದಂಥ ಸಭೆಯಲ್ಲಿ ಅವರ ಮಾತುಕತೆ ಫಲಪ್ರದವಾಗದೇ ಇರೋ ಕಾರಣಕ್ಕೆ ಆಕ್ರೋಶಗೊಂಡಂಥ ಪಂಚಮಸಾಲಿಗಳು ನಮ್ಮ ಬೆಳಗಾವಿಯ ಸುವರ್ಣ ವಿಧಾನಸಭಾ ಅಧಿವೇಶನದಲ್ಲಿ ಬಹಳ ದೊಡ್ಡ ಹೋರಾಟ ಮಾಡಿ ನಮಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನು ಪಡಲಿಕ್ಕೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು ಮತ್ತು ಟ್ರ್ಯಾಕ್ಟರ್ ರ್ಯಾಲಿ ಮೂಲಕವಾಗಿ ಹೋರಾಟ ಮಾಡಬೇಕನ್ನೋ ಉದ್ದೇಶಕ್ಕೆ ಇವತ್ತು ರಾಜ್ಯ ಮಟ್ಟದ ಪಂಚಮಸಾಲಿ ಬಂಧುಗಳು, ಗೌಡ ಲಿಂಗಾಯತರು, ಮಲೆಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ಎಲ್ಲರನ್ನೂ ಕೂಡಿ ಒಂದು ಸಭೆಯನ್ನು ಮಾಡಬೇಕು ಅಂತೇಳಿ ಹುಬ್ಬಳ್ಳಿಯ ನಮ್ಮ ಪಂಚಮಸಾಲಿ ಸಮಾಜದ ವಕೀಲರ ಪರಿಷತ್ತಿಗೆ ಜವಾಬ್ದಾರಿ ಕೊಟ್ಟಾಗ ಅವರೆಲ್ಲರೂ ಸಂತೋಷದ ಒಪ್ಕೊಂಡು ಇಂತಹ ಒಂದು ಸಭೆಯನ್ನು ಯಶಸ್ವಿಗೊಳಿಸುವ ಪ್ರಯತ್ನವನ್ನು ಹುಬ್ಬಳ್ಳಿಯ LPP ಘಟಕದವರು ಮಾಡಿದ್ದಾರೆ. ಅಂಥ ಒಂದು ರಾಜ್ಯ ಮಟ್ಟದ ಪಂಚಮಸಾಲಿ ಸಮಾಜದ ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಈ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಸರ್ಕಾರ ಮತ್ತು ಸಮಾಜ ನಡುವೆ ಸಂಧಾನಕಾರರಾಗಿ ಈ ಸಮಾಜ ಋಣವನ್ನು ತೀರಿಸುವಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನ ಪಟ್ಟಂಥ ಮಾಜಿ ಸಚಿವರು, ನರಗುಂದದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ CC Patil ಅವರೇ, ಮೀಸಲಾತಿ ಚಳವಳಿಗೆ ಕಾನೂನಾತ್ಮಕವಾದಂತಹ ಬೆಂಬಲವನ್ನು ಯಾವತ್ತೂ ಕೊಡ್ತಾ ಬಂದಿರತಕ್ಕಂಥ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ನಮ್ಮ ಮೋಹನ್ ಲಿಂಬಿಕಾಯಿ ಅವರೇ, ವಕೀಲರ ಪರಿಷತ್ತಿಗೆ ಒಂದು ದೊಡ್ಡ ಶಕ್ತಿ ಬೇಕು, ಒಬ್ಬ ಹಿರಿಯ ವ್ಯಕ್ತಿ ಬೇಕು, ಅವ್ರ ಮೂಲಕವಾಗಿ ವಕೀಲರ ಸಂಘಟನೆ ಮಾಡಬೇಕಂತ ವಿಚಾರ ಮಾಡಿದಾಗ ನಮಗೆಲ್ಲ ನೆನಪಾಗಿರ್ತಕ್ಕಂಥದ್ದು ಅಥಣಿಯ BL Patil. ಹಿರಿಯರು ಇಡೀ ವಯಸ್ಸಿನಲ್ಲಿ ನಂದೆಂದು ವಯಸ್ಸಾಗೈತಿ, ಪ್ರಾಣ ಹೋದ್ರೂ ಪರವಾಗಿಲ್ಲ, ವಿಧಾನಸೌಧ ಅಧಿವೇಶನದ ಮುತ್ತಿಗೆ ಸಂದರ್ಭದಲ್ಲಿ ನಾನೇ ಮುಂದ್ಕೊಂತೇನೆ ಅಂತೇಳಿ ಯುವ ವಕೀಲರಿಗೆ ಪ್ರೋತ್ಸಾಹ ಕೊಟ್ಟಂತಹ ನಮ್ಮ ಅಥಣಿಯ BL Patil ಅವರೇ, ಇಂಥ ಒಂದು ಸಭೆಗೆ ನಿರಂತರವಾಗಿರ್ತಕ್ಕಂಥ ಸಹಕಾರ ಸಂಘಟನೆಯನ್ನು ಕೊಡುವಂಥ ಹಿನ್ನೆಲೆ ಒಳಗೆ ನಮ್ಮ ಸಮಾಜದ ಅನೇಕ ಜಿಲ್ಲಾ ಘಟಕ, ಮುಖ್ಯವಾಗಿ ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರು ನಮ್ಮ CS ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ CS ನೇಗಳರು ಅವರೆಲ್ಲ ಹಿರಿಯ ವಕೀಲರು, ನಮ್ಮ ಚಾಕ್ಲರ್ ವಕೀಲರಾಗಿರ್ಬೋದು, ರಾಜಶೇಖರ್ ಸವದತ್ತಿ ವಕೀಲರಾಗಿರ್ಬೋದು, ಎಲ್ಲರೂ ಧಾರವಾಡ ಜಿಲ್ಲೆ. ಇದರೊಂದಿಗೆ ನಮ್ಮ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ ಘಟಕ ಅಧ್ಯಕ್ಷರು ರಾಜಶೇಖರ್ ಮುನ್ಶೇಖರ್ ಅವರು, ಪಂಚಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ರುದ್ರಗೌಡರು, ಕಿತ್ತೂರು ಕರ್ನಾಟಕ ಅಧ್ಯಕ್ಷ ಆಗಿರ್ತಕ್ಕಂಥ ಶೇಖರ್ ಬೆಂಗ್ನರವರು, ಮಹಿಳಾ ಘಟಕದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ರವರು ಮತ್ತು ನಮ್ಮ ಮಲೆಗೌಡ ಪಂಚ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗೌಡ ಅಕ್ರೆಯವರು ಮತ್ತು ಮೈಸೂರು ಪ್ರಾಂತ್ಯದಿಂದ ಬಂದಿರತಕ್ಕಂಥ ಗೌಡ ಲಿಂಗಾಯತ ಯುವ ವೇದಿಕೆಯ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಶಮನಿಗೌಡ ಪಟೇಲ್ರವರು, ಮಲೆನಾಡು ದೀಕ್ಷಾ ಲಿಂಗಾಯತ ಸಮಿತಿಯಿಂದ ಗುಲ್ಬರ್ಗದಿಂದ ಆಗಮಿಸಿರ್ತಕ್ಕಂಥ ಮಲ್ಲನಗೌಡ ಪಾಟೀಲ್ರವರು, ನಮ್ಮ ವಿವಿಧ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು. ಪಂಚಮಸಾಲಿ ಮೀಸಲಾತಿ ಹೋರಾಟ ಅಂತಂದ್ರೆ ಅದು ನಿಂತ ನೀರಲ್ಲ.
ಅದು ಅರಿಯುವಂತಹ ಗಂಗೋತ್ರಿ. ಬಹಳ ಜನ ತಪ್ಪೇನು ತಿಳ್ಕೊಂಡಿದ್ರು. ಹೊಸ ಸರ್ಕಾರ ಬಂದ ಮೇಲೆ ಈ ಹೋರಾಟದಲ್ಲಿದ್ದಂಥ ಅನೇಕ ಮಾಜಿಗಳು ಹಾಲಿ ಶಾಸಕರಾದರು. ಹಾಲಿ ಶಾಸಕರ ಮಾತನ್ನ ಗುರುಗಳು ಕೇಳ್ತಾರೆ, ಇನ್ನೇನು ಹೋರಾಟ ಮಾಡಲ್ಲ ಅಂತೇಳಿ ತಪ್ಪು ಕಲ್ಪನೆ ಬಹಳ ಜನ ಹೊಂದಿದ್ರು. ನಮ್ಮ ಕೂಡಲ ಸಂಘದಿಂದ ಪಾದಯಾತ್ರೆ ಮಾಡ್ಬೇಕಾದ್ರೆ ಪ್ರಮಾಣ ಮಾಡಿದ್ರು, ಮೀಸಲಾತಿ ಆದೇಶ ಪತ್ರ ಸಿಕ್ಕ ಮೇಲೇನೆ ಹೋರಾಟ ನಿಲ್ಲೋದಿಲ್ಲ ಅಂತ ಪ್ರಮಾಣ ಮಾಡಿದ್ರು. ಅದು ಯಾರೇ ಇರಲಿ, ನಮ್ಮ ಜೊತೆಗಿರ್ತಕ್ಕಂಥ ಮಾಜಿ ಶಾಸಕರು ಅವತ್ತು ಇವತ್ತು ಹಾಲಿಯಾಗಿರ್ಬೋದು, ಅವ್ರು ಮಾತನಾಡದೆ ಮೌನವಾಗಿರ್ಬೋದು, ಅದು ಸಹಜ ರಾಜಕೀಯವಾಗಿರ್ತಕ್ಕಂಥ ಬೆಳವಣಿಗೆ. ಆದರೆ ಜನ ಏನು ನಂಬಿ ಇವತ್ತು ಹೋರಾಟಕ್ಕೆ ಬಂದರೆ, ಜನ ಕಳೆದ 3 ವರ್ಷಗಳಿಂದ ಮನೆ ಮಟ್ಟ ಬಿಟ್ಟು ರೊಟ್ಟಿ ಬುತ್ತಿ ಕಟ್ಕೊಂಡು ಇಷ್ಟೆಲ್ಲ ಪ್ರಯತ್ನ ಪಟ್ಟರೆ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ತಮ್ಮ ಕೈಲಾದಷ್ಟು ತಮ್ಮ ತಮ್ಮ ಸರ್ಕಾರ ಇದ್ದಾಗ ಅಧಿಕಾರದ ಹಂಗನ್ನು ತೊರೆದು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದಾರೆ. ಇವರ ಪ್ರಯತ್ನಕ್ಕೆ ಯಾವ ಕಾರಣಕ್ಕೆ ಹಿನ್ನಡೆ ಆಗಬಾರ್ದು ತಿಳ್ಕೊಂಡು ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಬರಲಿ, ಹೋರಾಟ ಮಾತ್ರ ಅದು ಸಿದ್ಧ ಅಂತ ತಿಳ್ಕೊಂಡು ನಿರಂತರವಾದ ಹೋರಾಟವನ್ನು ಸಹ ಈ ಸರ್ಕಾರ ಬಂದ ಮೇಲೆ ಸಹ ಹೋರಾಟ ಕೈ ಬಿಡಲಿಲ್ಲ. ಕಾರಣ ಹಿಂದೆ ಬಸವರಾಜ ಬೊಮ್ಮಾಯಿಯವರಾಗಿರ್ಬೋದು, ಯಡಿಯೂರಪ್ಪರಾಗಿರ್ಬೋದು, ಅವರು ನಮ್ಮ ಒಳಗಿನ ಮುಖ್ಯಮಂತ್ರಿಗಳಾಗಿದ್ದರು. ಹಾಗಾಗಿ ನೇರವಾಗಿ ಕೇಳುವಂಥ ಅಧಿಕಾರ ನಮಗಿತ್ತು, ಮಾತನಾಡುವಂಥ ಅಧಿಕಾರವೂ ನಮಗಿತ್ತು, ಸ್ಪಂದಿಸುವಂಥ ಔದಾರ್ಯವೂ ಅವ್ರಿಗಿತ್ತು. ಆದ್ರೆ ಇವತ್ತಿನ ಸರ್ಕಾರದಲ್ಲಿ ಬಹಳ ಕಷ್ಟ. ಅವತ್ತು 2A ಮೀಸಲಾತಿ ಬೇಕು ಅಂತೇಳಿ ಹೋರಾಟ ಮಾಡ್ತಿದ್ವಿ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆಪ್ಪ ಅಂದ್ರೆ, ನಮ್ಮ ಶಾಸಕರುಗಳಿಗೆ ಮಾತಾಡ್ರಪ್ಪ ನೀವು ಅನ್ನೋಷ್ಟು ಮಟ್ಟಿಗೆ ಪರಿಸ್ಥಿತಿ ಬಂದಿದೆ. 2A ಬೇಕು ಅಂತ ಹೋರಾಟ ಮಾಡೋದು ನಾವುಗಳು ನಮ್ಮ ಶಾಸಕರುಗಳಿಗೆ ಅಧಿವೇಶನದಲ್ಲಿ ಆಗಲಿ ಮುಖ್ಯಮಂತ್ರಿ ಸ್ವಲ್ಪ ಮಾತಾಡ್ರಪ್ಪ ಅಂತೇಳಿ ಅವ್ರು ಮಾತಾಡದೆ ಬಹಳ ದೊಡ್ಡ ಸಾಹಸ ನಂಗೆ ಆಗ್ಬಿಟ್ಟಿದೆ. ಆ ರೀತಿ ಇರತಕ್ಕಂಥ ವಾತಾವರಣ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣಗೊಂಡಿದೆ. ಹಾಗೆ ಅವರು ಸ್ಪಂದಿಸ್ಲಿ ಬಿಡ್ಲಿ ಮುಖ್ಯಮಂತ್ರಿಗಳು, ಅದು ಹೋರಾಟ ಮಾತ್ರ ಬಿಡೋದು ಬೇಡ, ಹೋರಾಟ ಮಾತ್ರ ಗಟ್ಟಿ ಮಾಡಲೇಬೇಕು. ಇಟ್ಟಂತ ಹೆಜ್ಜೆಯನ್ನ, ತೊಟ್ಟಂತ ಸಂಕಲ್ಪವನ್ನ, ಮುಟ್ಟುವಂತ ಗುರಿಯನ್ನು ಯಾವ ಕಾರಣಕ್ಕೂ ಬಿಡ್ಲಾರ್ದೆ ಹೋರಾಟ ಮಾಡ್ಬೇಕಂತ ತಿಳ್ಕೊಂಡು ನಾವು ನೀವೆಲ್ಲರೂ ಕೂಡಿ ಕಳೆದ 9 ತಿಂಗಳಿಂದ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ದೇವರ ಪೂಜೆಗೆ ಹೋರಾಟ ಮಾಡೋಣ. ಏನೇ ಒಂದು ಶುಭ ಕಾರ್ಯ ಮಾಡ್ಬೇಕಾದ್ರೆ ದೇವರ ಪೂಜೆ ಮಾಡ್ತಾರೆ. ಈ ಸರ್ಕಾರ ಒಂದೇ ಸರಿ ನಾವು ಉಗ್ರ ಹೋರಾಟ ಮಾಡಬೇಡ, ದೇವರ ಪೂಜೆಯೊಂದಿಗೆ ದೇವರು ಈ ಸರ್ಕಾರಕ್ಕೆ ಒಂದು ಸದ್ಬುದ್ಧಿ ಕೊಡ್ಲಿ ಅಂತ. ಕಾರಣ ಇವತ್ತೇನು ಸರ್ಕಾರ ಬರ್ಲಿಕ್ಕೆ ಬಹುತೇಕ ಪಂಚಮಸಾಲಿ ಮೀಸಲಾತಿ ಹೋರಾಟ ಒಂದು ಕಾರಣ, ಅದನ್ನು ಅವ್ರು ಮರ್ತಿದ್ದಾರೆ, ಮರಿಬಾರ್ದು. ಕಾರಣ ಅಂತಂದ್ರೆ ಹಿಂದಿನ ಸರ್ಕಾರದಲ್ಲಿ ಮೀಸಲಾತಿ ಕೊಡುವಂತ ಸಂದರ್ಭ ಸಮಯ ಸ್ವಲ್ಪ ವಿಳಂಬ ಆಯ್ತು. ಸಮಯಕ್ಕೆ ಸರಿಯಾಗಿ ಮೀಸಲಾತಿ ಕೊಟ್ಟಿದ್ರೆ ಇವತ್ತಿನ ಪರಿಸ್ಥಿತಿ ಬರ್ತಾ ಇಲ್ಲ. ಆಗ ಕೊಡದಿರೋ ಕಾರಣಕ್ಕೆ ನಮ್ಮ ಜನ ಕೆಲವರು ಇವರಾದ್ರು ಕೊಡ್ತಾರೆ ಅಂತ ದಿವಸ ಮಾತಾಡ್ತಿದ್ದಾರೆ. ಮತವನ್ನು ಪಡ್ಕೊಡ್ತಕ್ಕಂಥ ಸರ್ಕಾರ, ಆ ಋಣದಲ್ಲಿರ್ತಕ್ಕಂಥ ಸರ್ಕಾರ ಲಿಂಗಾಯತನ ಓಟ್ ಹಾಕಿರಲ್ಲಪ್ಪ ಅನ್ನುವಂಥ ಅನುಮಾನ ದೃಷ್ಟಿ ನಮ್ಮ ನೋಡ್ತಾ ಇದ್ದಾರೆ. ನಮ್ಮ ಋಣ ಅವ್ರ ಮೇಲೆ ಬಹಳ ಇದೆ. ಆ ಋಣವನ್ನು ತೀರಿಸೋ ಪ್ರಯತ್ನವನ್ನ ಸರ್ಕಾರ ಮಾಡ್ಬೇಕಾಗಿರ್ತಕ್ಕಂಥ ಅವ್ರ ಜವಾಬ್ದಾರಿ. ಆ ಉದ್ದೇಶಕ್ಕೋಸ್ಕರವಾಗಿ 9 ತಿಂಗಳು 12 ಜಿಲ್ಲೆಗಳಲ್ಲಿ ಹೋರಾಟ ಮಾಡಿದ್ರು, ಯಾವುದೇ ಕಿಮ್ಮತ್ತು ಕೊಡ್ಲಿಲ್ಲ. ಕೊನೆಗೆ ನಮ್ಮ ಶಾಸಕರ ಮನೆ ಬಾಗಿಲಿಗೆ ಹೋದ್ವಿ, ನೀವು ಮಾತಾಡ್ರಿ. ನಾನೇನ್ ತಿಳ್ಕೊಂಡಿದ್ದೆ, ಶಾಸಕ ಆಗ್ತಾರವರು, ನಮ್ಮ ಜವಾಬ್ದಾರಿ ಕಡಿಮೆ ಆಗುತ್ತೆ, ನಮ್ಮ CC ಪಡ ತಮಾಷೆ ಮಾಡ್ತಿರ್ತಾರೆ, ಇನ್ನೇನೋ ಹೋರಾಟ ಮಾಡಕ್ಕೆ ಅವಕಾಶ ಕೊಡಲ್ಲ, ಅಜ್ಜರಿಗೆ ನಾವು ಮೀಸಲಾತಿ ಕೊಡ್ತೀವಿ ಅಂತೇಳಿ ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಯತ್ನ ಪಟ್ಟು ಅವ್ರ ಮನೆಯಲ್ಲೇ ರೆಕಾರ್ಡ್ಸ್ ರೆಡಿ ಆಯ್ತು. ಒಂದು ಹಂತಕ್ಕೆ ನಮ್ಮ ಹೋರಾಟ ತಲುಪ್ತದೆ. ಈ ಸರ್ಕಾರ ಬಂದ ಮೇಲೆ ಏನು ಹೋದ ಸರ್ಕಾರದ 2D implement ಆಗದಿದ್ದ ಕಾರಣಕ್ಕೆ ಅವರೆಲ್ಲ ನನ್ನ ಮಠದಾಗ ಕುಂಡ್ರಿಸಿ ಅವರು ಹೋರಾಟ ಮಾಡಿ ನ್ಯಾಯ ಕೊಡಬೇಕಾಗಿತ್ತು. ಅವರು ಮೌನವಾಗಿದ್ದಾರೆ, ನಾನು ಅವ್ರಿಗೆ ಒತ್ತಡ ಹಾಕ್ಬೇಕು ಅಂತೇಳಿ ಉಳಿವಿಯಲ್ಲಿ ನಡೆದಂಥ ಸಂಕಲ್ಪ ಸಭೆಯಲ್ಲಿ ಬುದ್ಧಿ ನೀವೇ ಆ ಮನೆ ಬಾಗಿಲಿಗೆ ಹೋಗ್ಬಿಡ್ರಿ ಅಂತ. ಆಗ ನಾನು ಎಲ್ಲ ಶಾಸಕರ ಮನೆ ಬಾಗಿಲು ಹೋದೆ, ನೀವು ಮಾತಾಡ್ರಪ್ಪ ಮಾತಾಡಂತ. ಅಂದು ಮುಖ್ಯಮಂತ್ರಿ ಹತ್ರ 2A ಬೇಕಂತ ಹೋರಾಟ ಮಾಡ್ತೀವಿ. ಇವತ್ತು ಶಾಸಕರ ಮನೆಗೆ ಹೋಗಿ ನೀವು ಮಾತಾಡ್ರಿ ಅಂತ ನೀವು ಮಾತಾಡ್ಬೇಕಾದ ಜವಾಬ್ದಾರಿ ಇರ್ತದೆ. ಶಾಸಕರಿಗೆ ಅಧಿವೇಶನದಲ್ಲಿ ಸ್ಪೀಕರ್ ಅವಕಾಶ ಕೊಡಲೇ ಇಲ್ಲ. ಅವಕಾಶ ಕೊಡದ ಕಾರಣಕ್ಕೆ ನಾವೆಲ್ಲ ಆಲೋಚನೆ ಮಾಡಿದ್ವಿ. ಶಾಸಕಾಂಗಕ್ಕೂ ಗೌರವ ಕೊಡಲಿಲ್ಲ, ಜನಸಾಮಾನ್ಯರು ಬೀದಿಗಿಳಿದು ಪೂಜೆ ಮುಖಾಂತರ ಹೋರಾಟ ಮಾಡಿದ್ರು ಸರ್ಕಾರ ಅವಕಾಶ ಕೊಡಲಿಲ್ಲ. ಇನ್ನು ನ್ಯಾಯಾಂಗದ ಮೂಲಕವಾಗಿದ್ರು ಹೋರಾಟ ಮಾಡ್ಬೇಕಂತ ತಿಳ್ಕೊಂಡು ಫಸ್ಟ್ ಟೈಮ್ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಜಾತಿ ಆಧಾರಿತವಾಗಿ ಎಂದೂ ವಕೀಲರ ಸಂಘಟನೆ ಆಗಿದ್ದಿಲ್ಲ. ಬಹಳ ಅಂದ್ರೆ ಮದುವೆ ಆಗೋ ಅಥವಾ ಬೇರೆ ಬೇರೆ ಕಾರಣಕ್ಕೆ ಅವ್ರು 4 ಮಂದಿ ಕೂತು ಮೀಟಿಂಗ್ ಮಾಡ್ತಾ ಇದ್ರು. ಅದು ನಮ್ಮ ಪಂಚಮಸಾಲಿ ಎಂದೂ ನಾವು ಕೂಡಿದ್ದಿಲ್ಲ ವಕೀಲರ ಸಂಘಟನೆ. ನಮ್ಮ ಸಮಾಜದ ಹೈಯೆಸ್ಟ್ ವಕೀಲರು ಅದಾರೆ. ಕಾರಣ ನಮ್ಮ ಜನ ಸ್ವಾಭಿಮಾನಿಗಳು, ಭೂಮಾಲೀಕರಾದಂಥವ್ರು, ಕೃಷಿ ಕಾರ್ಮಿಕರು. ನಮಗಂತೂ ನೌಕರಿ ಸಿಗತ್ತೆ ತಿಳ್ಕೊಂಡು ಬಹಳ ನಮ್ಮ ಸಮಾಜದ ಸ್ವಾಭಿಮಾನಕ್ಕೋಸ್ಕರ ವಕೀಲಿಕೆ ಹೋದಾರೆ. ಉಪಜೀವನಕ್ಕೂ ಅಷ್ಟೇ ಅಲ್ಲ, ಜ್ಞಾನಕ್ಕೋಸ್ಕರ ಬಹಳ ಮಂದಿ ವಕೀಲಕ್ಕೆ ಹೋದಾರೆ. ಪ್ರತಿ ನಮ್ಮ ಸಮಾಜ ಹೈಯೆಸ್ಟ್ ನಮ್ಮ ಜನಾಂಗದಲ್ಲಿ ಬಹಳ ಗೌರ್ಮೆಂಟ್ ಜಾಬ್ ಯಾವ್ದಪ್ಪ ಅಂತಂದ್ರೆ ಒಂದು ಸಾಲಿ ಮಾಸ್ತರ್ ಆಗಿರ್ತಾರೆ, ಸೆಮಿ ಗೌರ್ಮೆಂಟ್ ಜಾಬ್ ಅಂದ್ರೆ ಡ್ರೈವರ್ ಅಥವಾ ಕಂಡಕ್ಟರ್ ಆಗಿರ್ತಾರೆ, ಅಷ್ಟು ಬಿಟ್ರೆ ಯಾವುದಿಲ್ಲ. ಹಾಗಾಗಿ ಸರ್ಕಾರ ಮುಂದೆ ಕೈಯೊಡ್ಡೋದು ಬೇಡ ಅಂತೇಳಿ ಸ್ವಾಭಿಮಾನಕ್ಕೋಸ್ಕರ ಪ್ರತಿಯೊಬ್ಬ ಮನೆಯು ವಕೀಲರು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ ಅಂತ ವಕೀಲರ ಸಂಘಟನೆ ಮಾಡ್ಬೇಕು ಅಂತೇಳಿ ಬಹಳ ದಿನದೆಲ್ಲ ಮನಸ್ಸಲ್ಲಿತ್ತು. ನಮ್ಮ ಹುಬ್ಬಳ್ಳಿ ವಕೀಲರು ಸಭೆ ಕರೆದಾಗ ಇಲ್ಲೊಂದು ಮೀಟಿಂಗ್ ಮಾಡೋದ್ರಿ ಶಂಕರಗೌಡ ಇವರಿಗೆ ಸಿಗ್ಗಾಂವ್ ವಕೀಲರು ಅನೇಕರು ಹೇಳಿದಾಗ ಒಂದೇ ಗಳಿಗೆ ಕೇವಲ ಒಂದು 3-6 ದಿನದಲ್ಲಿ ಬಹಳ ಪ್ರಮಾಣ ದೊಡ್ಡ ಪ್ರಮಾಣದ ವಕೀಲರು ಕೂಡಿಸಿದ್ರು. ಆ ವಕೀಲರ ಅಷ್ಟು ಸಂಖ್ಯೆಯಲ್ಲಿ ಕೂಡ ನನಗೆ ಭರವಸೆ ಮೂಡಿತು. ನಾನೇನ್ ತಿಳ್ಕೊಂಡಿದ್ದೆ, ಮೀಸಲಾತಿ ಹೋರಾಟ ಅಂದ್ರೆ ರಾಜಕಾರಣಿಗಳಿಗೆ, ಸ್ವಾಮಿಗಳಿಗೆ, ಜನಸಾಮಾನ್ಯರಿಗೆ ಅಷ್ಟೇ ಬಿಡಪ್ಪ, ವಕೀಲಿಗೆ ಏನು ಸಂಪರ್ಕ ಇಲ್ಲ ತಿಳ್ಕೊಂಡು ನಾ ತಿಳ್ಕೊಂಡಿದ್ದೆ. ಆದ್ರೆ ಅವತ್ತು ಹುಬ್ಬಳ್ಳಿಯಲ್ಲಿ ಒಂದು 300 ಜನ ಇದೇ ವೇದಿಕೆಯಲ್ಲಿ ಕೂಡಿದಾಗ ಅವ್ರ ಮಾತುಗಳು, ಅವ್ರ ಅಭಿಮಾನ ನೋಡಿದಾಗ ಹೆಸರೇ ಮಾತ್ರ ವಕೀಲಾದರೆ ಅವರ ಗುಣದಲ್ಲಿ ಇನ್ನೂ ಚೆನ್ನಮ್ಮನ ಹೋರಾಟದ ಗುಣ ಇದೆ ಅಂತ ಅವ್ರು ನಮ್ಗೆ ಗೊತ್ತಾಯ್ತು. ಅವತ್ತೇ ತೀರ್ಮಾನ ಮಾಡಿದ್ವಿ, ಹೆಂಗೋ ಅಧಿವೇಶನ ನಡೀತೈತಿ, ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಬೆಂಗಳೂರಲ್ಲಿ ವಕೀಲರು ರಾಜ್ಯ ಮಟ್ಟದ ಸಭೆ ಕರೆದಾಗ ಅವತ್ತು ನಮ್ಮ ಸ್ಪೀಕರ್ ಅವರು ನಮ್ಮ ಶಾಸಕರಿಗೆ ಅಗೌರವ ಮಾಡಿದ ಕಾರಣಕ್ಕೆ ಎಲ್ಲ ವಕೀಲರು ಅವತ್ತು ತೀರ್ಮಾನ ಮಾಡಿದ್ರು, ಅಪ್ಪರ ಹೆಂಗೆ ಇಲ್ಲಿ ಬಂದೇವಿ, ನಮ್ಮನ್ನಂತೂ ಪೊಲೀಸ್ ಅರೆಸ್ಟ್ ಮಾಡಲ್ಲ, ವಿಧಾನಸೌಧ ಬಾಗಿಲು ತಟ್ಟೆ ಬರೋಣ, ಒಂದು ಪ್ರಯತ್ನ ಮಾಡೇ ಬರೋಣ, ಬ್ಯಾಡ್ರಿ 140 ಸೆಕ್ಷನ್ ಜಾರಿಗೆ ಹಾಕಿದ್ರು, ನೀವು ಸುಮ್ ಕೊಟ್ರೆ ನಾವು ಕರ್ಕೊಂಡು ಹೋಗ್ತೀವಿ ಬರ್ರಿ ಅಂತ ಕರ್ಕೊಂಡು ವಕೀಲರ ಮುಂದೆ ನಾವು ಹಿಂದೆ ಹೋಗಿ ವಿಧಾನಸೌಧದ ಕದ ತಟ್ಟಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ಅವತ್ತೇ ಗೊತ್ತಾಯ್ತು ಈ ಸರ್ಕಾರ ಮಣಿಬೇಕಪ್ಪ ಅಂದ್ರೆ ವಕೀಲರ ಮುಖಾಂತರ ಮಣಿತಾರೆ ಅಂತ ಸತ್ಯ ಅವತ್ತು ಗೊತ್ತಾಯ್ತು. ಕೂಡಲೇ ರಾಜ್ಯಾದ್ಯಂತ ಎಲ್ಲಾ ತಾಲೂಕಲ್ಲಿ ವಕೀಲರ ಸಂಘಟನೆ ಮಾಡಿ ಬೆಳಗಾವಿ ಕನಿಷ್ಠ 2000ಕ್ಕಿಂತ ಹೆಚ್ಚು ವಕೀಲರು. ಆಗ ನಮ್ಮ ರಾಜಶೇಖರ್ ತಮಾಷೆ ಮಾಡ್ತಿರ್ತಾರೆ, ವಕೀಲರ ಇತಿಹಾಸದಲ್ಲಿ ಎಂದೂ ಸಂಡೇ ದಿವಸ ವಕೀಲರು ಕೋಟ ಕಂಡಿಲ್ಲ, ನಿಮ್ಮ ಮೇಲಿನ ಭಕ್ತಿಗೆ ಎಲ್ಲರೂ ಕೋಟ ಬಂದಾರ ಬುದ್ಧಿ ಅಂತ. ಅಷ್ಟು ಸಂಖ್ಯೆ ಕೋರ್ಟ್ ಹಾಕೊಂಡು ಬಂದು ವಕೀಲರು ಬೆಂಬಲ ಕೊಟ್ಟರು. ಅಂದ್ರೆ ಅಭಿಮಾನ. ದೊಡ್ಡ ಪ್ರಮಾಣದ ಸಭೆ ಐತಿ. ಎಷ್ಟು ಆಕ್ರೋಶ ಇತ್ತಪ್ಪ ಅಂದ್ರೆ ನಮ್ಮ ವಿನಯ ಕುಲಕರ್ಣಿ ಅಂತವ್ರು ಬಂದು ಮನವಿ ಮಾಡ್ಕೊಟ್ರು, ಇಲ್ರಿ ಚೆನ್ನಮ್ಮ ಸರ್ಕಾರ ಪ್ರತಿಭಟನೆ ಮಾಡ್ಬಿಡೋದು. ಏ ವಿನಯ್ ಅವರೇ, ನೀವು ಅಧಿವೇಶನ ಮಾತಾಡಿ ಈಗ ಮಾತಾಡಕ್ ಬಂದ್ರೇನು, ನಾ ಮುಖ್ಯ ಹಾಕಾರೆ ಇಲ್ಲ ಇಲ್ಲದ ನೋಡಿ, ಇಲ್ಲದೆ ಚಿಕ್ಕೋಡಿ ವಕೀಲರು ಗೋಕಾಕ್ ವಕೀಲರು ವಿನಯ ಕುಲಕರ್ಣಿ ಅಂತ ಘಟಾನುಘಟಿ ಲೀಡರ್ಗೂ ಮಾತಾಡಕ್ಕೆ ಅವಕಾಶ ಕೊಡಿ, ನಾವು ಮುಖ್ಯ ಹಾಕಾರೆ ಅಂತ. ಕೊನೆ ಎಲ್ಲಿ ಪರಿಸ್ಥಿತಿಯಪ್ಪ ಅಂದ್ರೆ ಮುಖ್ಯಮಂತ್ರಿಗಳೇ ಫೋನ್ ಮಾಡಿಲ್ಲ, ನಾನು ಮಾತುಕತೆ ಮಾಡ್ತೀನಿ, ನಾನು ದಿನಾಂಕ ನಿಗದಿ ಮಾಡ್ತೀನಿ ಬರ್ರಿ ಅಂತ. ಅಂದ್ರೆ ಮಾತುಕತೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ನಮಗೆ, ಮುಖ್ಯಮಂತ್ರಿ ಬರೀ ಮಾತುಕತೆ ಮಾಡ್ಲಿಕ್ಕೆ. ಅವಾಗ ಹೆಂಗಿತ್ತು, ಮುಖ್ಯಮಂತ್ರಿ ನಮ್ಮ ಹತ್ರ ಬರ್ತಿದ್ರು, ಬಂದು ಮಾತುಕತೆ ಮಾಡ್ತಾ ಇದ್ರು, ಚರ್ಚೆ ಮಾಡ್ತಿದ್ರು, ಚಿಂತನೆ ಮಾಡ್ತಿದ್ರು. ಒಂದ್ ರೀತಿ ಆತ್ಮಗೌರವ, ಒಂದ್ ರೀತಿ ಸಮಾಜದ ಹೋರಾಟ ಘನತೆ, ಒಂದು ಗಾಂಭೀರ್ಯ. ಈಗ ಮುಖ್ಯಮಂತ್ರಿ ಜೊತೆ ಮಾತಾಡ್ಲಿಕ್ಕೆ 2 ವರ್ಷ ಹೋಯ್ತು. ಆಯ್ತು ಕೊಡುವಂತ ಮಾತುಕತೆಗೆ ಮುಖ್ಯಮಂತ್ರಿ ಒಪ್ಕೊಂಡು ಆ ಪ್ರಕಾರ ಮೊನ್ನೆ ಬೆಂಗಳೂರಲ್ಲಿ ಬಹಳ ದೊಡ್ಡ ಪ್ರಮಾಣ ಮೊದಲ ಸಭೆ, ಸರ್ಕಾರ ರಚನೆ ಆದ್ಮೇಲೆ ಅಧಿಕೃತವಾಗಿ ಮೊದಲ ಸಭೆ, 2 ತಾಸು ಕಾಲ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸುದೀರ್ಘ ಚರ್ಚೆ ಮಾಡಿದ್ರು. ನಮ್ಮ ವಕೀಲರ ಪರವಾಗಿ 6 ಜನ ವಕೀಲರು ವಿಷಯ ಮಂಡನೆ ಮಾಡಿದ್ರು. BL Patil ಮೊದಲು ಮಾಡಿಕೊಂಡು 6 ಜನ ವಕೀಲರು ತುಂಬಾ ಚೆನ್ನಾಗಿ ವಿಚಾರ ಚಿಂತನೆ ಮಾಡಿದ್ರು. ಸುಮಾರು 2 ತಾಸು ಮುಖ್ಯಮಂತ್ರಿ ಚರ್ಚೆ ಮಾಡಿದ್ರು. ಬಹುತೇಕ ಮುಖ್ಯಮಂತ್ರಿ ಕನ್ವಿನ್ಸ್ ಆಗ್ತಿದ್ರು ಅಂತ ಅನ್ಸುತ್ತೆ ನನಗೆ. ಅವತ್ತು DK Shivakumar ಉಪಮುಖ್ಯಮಂತ್ರಿ ಬಂದು, ಇಲ್ಲ ನಿಮ್ಮ ಸಮಾಜ ದೊಡ್ಡ ಸಮಾಜ, ನಿಮಗೆ ಮೀಸಲಾತಿ ಕೊಟ್ರೆ ಉಳಿದವ್ರು ತಪ್ಪು ತಿಳ್ಕೊಂತಾರೆ, ಅದಕ್ಕೋಸ್ಕರವಾಗಿ ಮೀಸಲಾತಿ ಕೊಡ್ಲಿಕ್ಕೆ ನೀವು ಒತ್ತಾಯ ಮಾಡೋದು ಸರಿಯಲ್ಲ ಅಂತ ಆ ಒಂದು ಹೋರಾಟದ ಸಭೆಯೊಳಗಡೆ ಎಲ್ಲೇ ಒಂದ್ ಕಡೆ ಮಿಸ್ಗೈಡ್ ಮಾಡೋ ಪ್ರಯತ್ನವನ್ನ ಸನ್ಮಾನ್ಯ ಉಪಮುಖ್ಯಮಂತ್ರಿ ಮಾಡಿದಾಗ ಬಹುತೇಕ ನಮ್ಮ ಜನ ಬಹಳ ನಿರಾಶೆಗೊಂಡ್ರು. ನಮ್ದು ವಕೀಲರು ಏನ್ ಕೇಳಿದ್ರು, ಹಿಂದಿನ ಸರ್ಕಾರ ಕೊಟ್ಟಂತ 2D ಮೀಸಲಾತಿ ಅಂದ್ರೆ ಇಂಪ್ಲಿಮೆಂಟ್ ಮಾಡಿ, ಇಲ್ಲ ನಿಮ್ಮ ಮಾಡಕ್ ಇಷ್ಟ ಇಲ್ಲಪ್ಪ ಅಂದ್ರೆ 2A ಒಳಗಡೆ ಸೇರಿಸಿ, ಎರಡು ನಿಮ್ ಕೈಗೆ ಐತಿ. 2D ಮೀಸಲಾತಿಗೆ ನೀವು ಇವತ್ತು ಹಿಂಬರ ಕೊಟ್ಟದ್ರೆ ವಿತ್ಡ್ರಾ ಮಾಡ್ಕೊಂಡು 2D ಮೀಸಲಾತಿ ನಮ್ಮ ಮಕ್ಳು ಹೆಂಗೋ ಬರ್ಕೊಂತಾರೆ, ಇಲ್ಲ ನಮಗೆ 2A ಮೀಸಲಾತಿ 16 ಕೊಟ್ಟು ನಿಮ್ ಕೈಲಿ ಪರಮಾಧಿಕಾರ ಇದೆ. ವರದಿ ಈಗಾಗಲೇ ಹಿಂದಿನ ಸರ್ಕಾರದಲ್ಲಿ ಮಧ್ಯಂತರ ವರದಿ ಬಂದಿದೆ, ಅದು ಆಧಾರದ ಮೀಸಲಾತಿ ಕೊಡ್ಲಿಕ್ಕೆ ಪರಮಾಧಿಕಾರ ಇದೆ. ಸ್ವತಃ ಸಿದ್ದರಾಮಯ್ಯ ಏನಂದ್ರು, ನಾನು ಮನಸ್ಸು ಮಾಡಿ ಒಂದಿನ ವರದಿ ಪಡ್ಕೊಳ್ತೀನಿ ಸ್ವಾಮೀಜಿ ಅಂತ. ಅವಾಗ ಒಂದ್ ತಿಂಗ್ಳು ಬೇಡ, ಒಂದೇ ದಿನದಲ್ಲಿ ವರದಿ ಪಡ್ಕೊಳ್ತೀವಿ ಅಂತೇಳಿ. ಕೊನೆಗೆ ಅವರು ಇಲ್ಲ, ನೀತಿ ಸಮಿತಿ ಐತಿ, ಶಿಗ್ಗಾಂವ್ ಎಲೆಕ್ಷನ್ ಐತಿ, ಸೊಂಡು ಎಲೆಕ್ಷನ್ ಐತಿ, ನಾವೇನು ನಿರ್ಧಾರ ಮಾಡ್ಕೊಂಡು ಬರಲ್ಲ ಅಂತ. ವಿನಯ್ ಕುಲಕರ್ಣಿ, ಈರಣ್ಣ ಕಡಾಡಿ ಮತ್ತು ನಮ್ಮ ಬಸವನಪಾಟಿ ಯತ್ನಾಳ್ ಅವರು ಇಲ್ಲಿವರೆಗೆ ವಕೀಲರು ಬಂದಾರೆ, ಸಮಾಜ ಬಂದಾರೆ, ಒಂದು ಸಮಯ ಕೊಡ್ರಿ ನೀವು ಅಂತ. ಹಿಂದೆ ಯಡಿಯೂರಪ್ಪ 6 ತಿಂಗಳು ಟೈಮ್ ತಗೊಂಡಿದ್ರು, ಬೊಮ್ಮಾಯಿರು 3 ತಿಂಗಳು ಟೈಮ್ ತಗೊಂಡಿದ್ರು. ಹಂಗೆ ನೀವು ಟೈಮ್ ಕೊಡ್ರಿ ನಮಗೆ, ನಮ್ಮ ಜನಕ್ಕೆ ಕೇಳಕ್ ಅನ್ಕೊಳ್ಳ, ಏ ಟೈಮ್ ಕೊಡಕ್ಕಾಗಲ್ಲ ಅಂತ. ಆಯ್ತು, ಮತ್ತೆ ಹಿಂದೆ ಕೊಟ್ಟ 2D ಮೀಸಲಾತಿಗಾದ್ರೂ ಅವಕಾಶ ಅದನ್ನಾದ್ರು ನೀವು ನಿಮ್ಮ ಅಡ್ವೊಕೇಟ್ ಜನರಲ್ ಮುಖಾಂತರ ಅದು ಹಿಂಬರ ವಾಪಸ್ ಪಡ್ಕೊಂಡು ನೀವೇಲ್ಲ ಅದನ್ನ ಮಾಡೋಕ್ಕಾಗಲ್ಲ ನಾವು ಒಂದೇ ಸರಿ. ಆಯ್ತು, 2Aನೂ ಬೇಡ, 2Dನೂ ಬೇಡ, ಎಲ್ಲಾ ಲಿಂಗಾಯತ OBC ಶಿಫಾರಸ್ ಮಾಡ್ರಿ, ಅದು ನಿಮ್ಗೇನು ದೊಡ್ಡ ಕೆಲಸ ಅಲ್ಲ, ಓನ್ಲಿ ಪೋಸ್ಟ್ ಮಾಡೋ ಕೆಲಸ ಮಾಡೋದು ಕೇಂದ್ರ ಸರ್ಕಾರ ಐತಿ, ಅದನ್ನಾರು ಮಾಡಿ ಲಿಂಗಾಯತ ಗುಣ ತೀರಿಸ್ರಿ ಅಂತ ಅದನ್ನು ಹೇಳ್ಕೊಂಡ್ರು. ನಿಮ್ ಸರ್ಕಾರ ಬರ್ಲಿಕ್ಕೆ ನಮ್ಮ ಸಮಾಜದ ಕಾರಣವನ್ನು ಮರಿಬೇಡ್ರಿ, ಅದನ್ನ ತೀರಿಸ್ರಿ ಅಂತ. ಇಲ್ಲ, ಅದ್ರ ಬಗ್ಗೆ ನಾವು ತೀರ್ಮಾನ ತೀರ್ಕೊಳಕ್ಕಾಗಲ್ಲ, ಸಮಯನೂ ಕೊಡ್ಲಿಲ್ಲ, ಚರ್ಚೆ ಮಾಡಲಿಕ್ಕೂ ಅವಕಾಶ ಕೊಡಲ್ಲ ಅಂದಾಗ ಸಹಜವಾಗಿ ಎಲ್ಲ ನಮ್ಮ ಸಮಾಜದ ಆಕ್ರೋಶಗೊಂಡು ಅವತ್ತೇ ಒಂದು ತೀರ್ಮಾನ ಮಾಡಿದ್ರು. 9ನೇ ತಾರೀಕು ಅಧಿವೇಶನ ಶುರುವಾಗುತ್ತೆ, ಅಧಿವೇಶನದಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡೋಣ. ಹಿಂದೆ ಜಗದೀಶ್ ಶೆಟ್ಟರ್ ಇದ್ದಾಗೂ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದೀವಿ, ಬೊಮ್ಮಾಯಿ ಸಾಹೇಬ್ ಇದ್ದಾಗೂ ಮುತ್ತಿಗೆ ಹಾಕಿದ್ವಿ, ಕೊನೆ ಬೊಮ್ಮಾಯಿ ಮಾತುಕತೆ ಮಾಡಿದ್ರು. ಒಂದು ದೊಡ್ಡ ಪ್ರಮಾಣ ಮುತ್ತಿಗೆ ಹಾಕೋಣ. ಹೆಂಗ್ ಮುತ್ತಿಗೆ ಹಾಕಪ್ಪ ಅಂತಂದ್ರೆ ಬರೀ ಜನಸಾಮಾನ್ಯರು ಅಷ್ಟೇ ಅಲ್ಲ, ವಕೀಲರು ಮುಂದಾಳತ್ವ ಇರಲಿ, ಇಡೀ ಸಮಾಜ ಲಕ್ಷಾಂತರ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಕನಿಷ್ಠ 5,000ಕ್ಕಿಂತ ದೊಡ್ಡ ಟ್ಯಾಕ್ಟ್ರಿ ಅಲ್ಲಿ ಮಾಡಿ. ಯಾಕೆಂದ್ರೆ ಸುವರ್ಣ ವಿಧಾನಸೌಧ ಎದುರಿರತಕ್ಕಂಥ ಹೈವೇ ರೋಡ್ ಎಡಕ್ಕ ಬಲಕ್ಕೆ ಯಾವ ರಸ್ತೆನೇ ಇಲ್ಲ. ಒಂದ್ 5,000 ಟ್ಯಾಕ್ಟ್ರಿ ನಿಂತಪ್ಪ ಅಂದ್ರೆ ಒಂದು CM ಅವರು ಮೀಸಲಾತಿ ಕೊಟ್ಟೆ ಬೆಳಗಾವಿ ಬರಬೇಕು, ಇದು ಅಧಿವೇಶನ ರದ್ದು ಮಾಡಬೇಕು. ಆ ರೀತಿ ಒಂದು ಉಗ್ರ ಹೋರಾಟ ಮಾಡುವಂತ ಗಟ್ಟಿ ತೀರ್ಮಾನವನ್ನ ನಾವೆಲ್ಲರೂ ತೆಗೆದುಕೊಂಡ ಪರಿಣಾಮ ಇವತ್ತು ದೀಪಾವಳಿ ಆಯ್ತು, ಮತ್ತು ನಮ್ಮ ಚೆನ್ನಮ್ಮನ ಜಯಂತಿ ಆಯ್ತು. ಒಂದು ಸಭೆ ಮಾಡಬೇಕು, ರಾಜ್ಯ ಮಟ್ಟದ ಸಭೆ ಕರಿಬೇಕಂದಾಗ ಎಲ್ಲರೂ ಕೂಡಿ ಇವತ್ತು ಸಭೆ ಕರಿಬೇಕಂದಾಗ ಈ ಸಭೆಯನ್ನು ಕರೆದೇವಿ. ನೀವೆಲ್ಲ ಬಂದಂತ ಮುಕ್ತವಾಗಿ ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ರಿ. ಒಟ್ಟಾರೆ ನಿನ್ನೆ ನಾವು ಹುಬ್ಬಳ್ಳಿ ಮೀಟಿಂಗ್ ಮಾಡಿದಾಗ ಅನೇಕ ಇಲ್ಲಿ ಬಂದಿದ್ರು. ಇಲ್ಲ ಪ್ರತಿ ಹಳ್ಳಿಗೆ, ಬೆಳಗಾವಿ ಜಿಲ್ಲೆ ಹಳ್ಳಿಗಳಂತೂ ಭಾಳ ಕಂಡಪಟ್ಟು ಹೇಳೋದು, ಅವ್ರೊಂದು ಹಳ್ಳಿ 10 ಗಾಡಿ ಬರಲಿ, 20 ಟ್ರ್ಯಾಕ್ಟರ್ ಬರಲಿ. ಇನ್ನು ಗದಗ ಜಿಲ್ಲೆ, ಧಾರವಾಡ ಮತ್ತು ಹಾವೇರಿ ಭಾಳ ದೂರ ಆಗ್ತದೆ. ಕೊನೆ ಪಕ್ಷ ಒಂದು ಹಳ್ಳಿಯಿಂದ ಒಂದೇ ಟ್ರ್ಯಾಕ್ಟರ್ ಬರಲಿ. ನಮ್ಮ ಸಮಾಜವು ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಜಿಲ್ಲೆಯೊಳಗೆ ಸಾವಿರ ಒಂದು ಜಿಲ್ಲೆಯಲ್ಲಿ ಕನಿಷ್ಠ 1,000 ಹಳ್ಳಿಗಳು ಪಂಚಮಸಾಲಿ, ಒಂದು ತಾಲೂಕಲ್ಲಿ ಕನಿಷ್ಠ 100 ಹಳ್ಳಿಗಳು. ಪ್ರತಿ ಹಳ್ಳಿಯಿಂದ ಒಂದು ಟ್ರ್ಯಾಕ್ಟರ್ ಬರಲಿ ಅಂತ, ಪ್ರತಿ ಹಳ್ಳಿಯಿಂದ ಟ್ರ್ಯಾಕ್ಟರ್ ಬರಲಿ. ಇವತ್ತೇನು ವಕೀಲರು ಮನೆ 2,000 ಕೂಡಿದಿಲ್ಲ, ಕನಿಷ್ಠ 10,000 ಸಂಖ್ಯೆಯಲ್ಲಿ ವಕೀಲರು ಕೊಡುವಂಥದ್ದು, ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಕೂಡಿ 9ನೇ ತಾರೀಕು ಅಧಿವೇಶನ ಶುರುವಾದ ದಿವಸನೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ಅವರು ಅಧಿವೇಶನದಲ್ಲಿ ಮೀಸಲಾತಿಯನ್ನು ಘೋಷಣೆ ಮಾಡೋವರೆಗೂ ಯಾವ ಕಾರಣಕ್ಕೂ ಹೈವೇ ರೋಡ್ ಬಿಟ್ಟಿದ್ದು ಬೇಡ ಅನ್ನುವಂಥ ದೃಷ್ಟಿಯಲ್ಲಿ ಹೋರಾಟ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ರಾಜ್ಯ ಮಟ್ಟದ ಸಭೆಯನ್ನ ಕರೆಯಲಾಗಿದೆ. ಅದಕ್ಕೋಸ್ಕರ ತಾವೆಲ್ಲ ಬಂದಿರತಕ್ಕಂಥ ಬಂಧುಗಳು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ನಿಮ್ಮ ನಿಮ್ಮ ಜಿಲ್ಲೆಯಿಂದ ಎಷ್ಟೆಷ್ಟು ಸಂಖ್ಯೆಯಲ್ಲಿ ಟ್ರ್ಯಾಕ್ಟರ್ ಮಾಡಿಸ್ತೀರಿ, ಎಷ್ಟೆಷ್ಟು ಸಂಖ್ಯೆಯಲ್ಲಿ ತಾವು ಬರ್ತೀರಿ, ಎಷ್ಟು ಸಂಖ್ಯೆಯಲ್ಲಿ ವಕೀಲರು ಬರ್ತೀರಿ. ಇಲ್ಲಿ ಕೇವಲ ವಕೀಲರು ಅಷ್ಟೇ ಕೂಡೋದಲ್ಲ, ರೈತರು ಅಷ್ಟೇ ಅಲ್ಲ, ಇಡೀ ಸಮಾಜ, ಮೂರು ಶಕ್ತಿಗಳು, ಸಮಾಜ, ನ್ಯಾಯಾಂಗ ವ್ಯವಸ್ಥೆ ಮತ್ತು ರೈತರು ಮೂವರು ಕೂಡಿ ಹೋರಾಟ ಮಾಡಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸೋ ಪ್ರಯತ್ನವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ಈ ಮೂಲಕ ನಾಡಿಗೆ ಪಂಚಮಸಾಲಿಗಳು ಯಾವುದೇ ಸರ್ಕಾರ ಬರಲಿ, ಅದು ಕಾಂಗ್ರೆಸ್ ಬರಲಿ, BJP ಬರಲಿ, ಏನೇ ಬರಲಿ, ಅವ್ರ ಮೀಸಲಾತಿ ವಿಚಾರದಲ್ಲಿ ಪ್ರಾಮಾಣಿಕರಿದ್ದಾರೆ, ಅವ್ರು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದಾರೆ ಅನ್ನೋ ಒಂದು ಸಂದೇಶವನ್ನ ಎಲ್ಲರೂ ಕೂಡ್ಕೊಂಡು ಕೊಡೋ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ರಾಜ್ಯ ಮಟ್ಟ ಸಭೆಯನ್ನು ಇವತ್ತು ಕರೆದಿರ್ತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ಸಹ ನನಗನ್ಸುತ್ತಪ್ಪ ಅಂತಂದ್ರೆ ಈಗ ನಮ್ಮ ಧಾರವಾಡ ಮತ್ತು ಬೆಳಗಾವಿ ಜಿಲ್ಲೆ ಅತಿ ಹತ್ರ ಇದು, ಅಲ್ಲಿ ಪ್ರತಿ ತಾಲೂಕು ವಾಲಂಟಿಯರ್, ಯಾಕೆಂದ್ರೆ ಎಲ್ಲ ಒಂದು ಹಳ್ಳಿಯಿಂದ ಎಲ್ಲರೂ ಭೇಟಿ ಮಾಡ್ಕೊಂಡು ಒಂದು ಟ್ಯಾಕ್ಟರ್ ತರ್ಕೊಂಡು ದೊಡ್ಡ ಮಾತಲ್ಲ. ಬೆಳಗಾವಿ ಜಿಲ್ಲೆ ಅಂತ ಅಕ್ಕಪಕ್ಕ ಬೈಲಹೊಂಗಲ ತಾಲೂಕು, ಸವದತ್ತಿ ತಾಲೂಕು, ರಾಮದುರ್ಗ, ಗೋಕಾಕು, ಮೂಡಲಗಿ ಭಾಳ ಹತ್ರ, ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರ್ಯಾಕ್ಟರ್ ಬರುತ್ತೆ. ಹಾಗಾಗಿ 9ನೇ ತಾರೀಕು ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥದ್ದು. ಟ್ರ್ಯಾಕ್ಟರ್ಗಳು ಮಾತ್ರ 9ನೇ ತಾರೀಕು ಹೋಗೋದು ಬೇಡ, 8ನೇ ತಾರೀಕು ಅಡ್ವಾನ್ಸ್ ಹೋಗ್ಬಿಡ್ಲಿ ಅಂತ. 8ನೇ ತಾರೀಕು ಸಾಯಂಕಾಲ 6 ಗಂಟೆ ಜಮಾಯಿಸ್ಬಿಟ್ರೆ ಅವ್ರ ಅಧಿವೇಶನ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವರು 8ನೇ ತಾರೀಕಿಗೆ ನಾವು ಪ್ಯಾಕ್ ಮಾಡ್ಬೇಕು ವಿಧಾನಸೌಧ ಕಂಪ್ಲೀಟ್. ಹಿಂದೆ ಸಮಾವೇಶ ಮಾಡೋದು, ಊಟದ ವ್ಯವಸ್ಥೆ ಮಾಡೋದು ಇತ್ತು. ಯಾವ ಸಮಾವೇಶ ಬೇಡ, ಏನು ಬೇಡ, ನೇರವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಹೋರಾಟ. ಆ ರೀತಿ ಇರ್ತಕ್ಕಂಥ ಹಕ್ಕೊತ್ತಾಯವನ್ನು ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಮಾಡೋ ಪ್ರಯತ್ನ ಮಾಡೋಣ. ಈಗಾಗಲೇ ಸರ್ಕಾರದಲ್ಲಿ ಚರ್ಚೆ ಆಗ್ತಿದೆ, ಪಂಚಮಸಾಲಿ ಮೀಸಲಾತಿ ಹೋರಾಟ ವಿಧಾನಸಭೆ ಮುತ್ತಿಗೆ ಹಾಕೋದ್ರಿಂದ ಅಧಿವೇಶನವನ್ನ ಮುಂದೂಡಬೇಕು, ರದ್ದು ಮಾಡಬೇಕು ಚರ್ಚೆ ಶುರು ಆಯಿತು ಸರ್ಕಾರದಲ್ಲಿ. ನಿನ್ನೆ ಉಸ್ತುವಾರಿ ಸಚಿವರು ಫೋನ್ ಮಾಡಿದ್ರು, ಇಲ್ಲ ಮುತ್ತಿಗೆ ಹಾಕೋದು ಬೇಡ, ನಾನು ಆದಷ್ಟು ಬೇಗ CM ಜೊತೆ ಟೈಮ್ ತಗೊಂತೀನಿ ಸ್ವಾಮೀಜಿ ಅಂತೇಳಿ ಸತೀಶ್ ಅವರು ನನ್ನ ಜೊತೆ ಫೋನ್ ಮಾಡಿ ಮಾತಾಡಿದ್ರು. ನೀವು ಇಬ್ಬರು ವಕೀಲರು ಕಟ್ಕೊಳ್ಸ್ರಿ, ನಾನು ಸ್ಟಡಿ ಮಾಡ್ತೀನಿ ಅಂದ್ರು. ಇಲ್ಲ, ನಾವು ತೀರ್ಮಾನ ತಗೊಂಬಿಟ್ಟೇವಿ, ಕೆಣ್ಣತ್ತಿದ್ದೀವಿ, ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀವಿ. ಏನು ಇವತ್ತು ನಾವು ಅವ್ರಿಗೇನು ಅವಕಾಶ ಕೊಟ್ಟಿವಿ ಅಧಿಕಾರ ಮಾಡಲಿಕ್ಕೆ, ನಮ್ಮಿಂದ ಬಂದಂಥ ಅಧಿಕಾರ, ಆ ಅಧಿಕಾರದ ಮೂಲಕ ನಿಮ್ಗೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡದೆ ಹೋದ್ರೆ ನಮ್ಮ ಹೋರಾಟ ಮೂಲಕ ಬಿಸಿ ಮುಟ್ಟಿಸೋ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡೋಣ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅದನ್ನ ಯಾವ ರೀತಿಯ ರೂಪುರೇಷೆ ಮಾಡ್ಬೇಕು ಅನ್ನೋ ಬಗ್ಗೆ ನೀವೆಲ್ಲ ಮುಕ್ತ ಚರ್ಚೆ ಮಾಡ್ರಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಎರಡು ಮಾತು ಹಂಚ್ಕೊಂಡು, ಇನ್ನು ಕೆಲವೇ ನಿಮಿಷಗಳಲ್ಲಿ ಬಸವನ ಪಾಟೀಲ್ ಯತ್ನಾಳ್ ಬರ್ತಾರೆ, ಅವರು ಮಾತಾಡ್ತಾರೆ, CC Patil ಬಂದಾರೆ, ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ನಿಮ್ಮ ಉದ್ದೇಶಿಸಿ ಮಾತಾಡ್ತಾರೆ. ತಾವೆಲ್ಲರೂ ಕೇವಲ 4-5 ದಿನಗಳಿಂದ ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಜಿಲ್ಲೆಗಳಿಂದ ಬಂದಿರಿ. ಇನ್ನೂ ಬೇರೆ ಬೇರೆ ಜಿಲ್ಲೆಯಿಂದ ಬರಬೇಕಾಗಿತ್ತು. ನಿನ್ನೆ ಗೌರಿ ಹುಣ್ಣಿಮೆ ಆಯಿತು, ನಾಳೆ ಸಿಕ್ಕಾಪಡಿಸಿದ್ದಾರೆ. ಬಂದಂತ ನಿಮ್ಮೆಲ್ಲ ಅಭಿಪ್ರಾಯ ಪಡಿಸ್ಬೇಕು ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಲಿಂಗ, ಜೈ ಪಂಚ.
ರಾಣೆಬೆನ್ನೂರು ನಗರದಲ್ಲಿ 3 ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. Venkatesh jewellers, Durga circle, Guttal road, Ranebennur.